ಎಲ್ಲರಿಗೂ ನಮಸ್ಕಾರ. Welcome to cooking in Kannada channel. ನಾನಿವತ್ತು ಜ್ಯೂಸಿ ಆಗಿರುವಂಥ ಮತ್ತು ಸಾಫ್ಟ್ ಆಗಿರುವಂಥ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಗುಲಾಬ್ ಜಾಮೂನ್ ಮಿಕ್ಸ್, ಎರಡು ಬೌಲ್ ಸಕ್ಕರೆ, ಕೇಸರಿ ಮತ್ತು ಏಲಕ್ಕಿನ ತೊಗೊಂಡಿದ್ದೀನಿ. ಈಗ ನಾನು ಗುಲಾಬ್ ಜಾಮೂನ್ ಮಿಕ್ಸ್ನ ಒಂದು ಜರಡಿಯಲ್ಲಿ ಜರಡಿ ಹಿಡ್ಕೋತೀನಿ. ಏನಕ್ಕಂತಂದರೆ ಈ ಜರಡಿಯಲ್ಲಿ ಜರಡಿ ಹಿಡೋದ್ರಿಂದ ಕ್ಲೀನಾಗಿ ಸಾಫ್ಟಾಗಿ ನಮಗೆ ಮಿಕ್ಸ್ ಸಿಗುತ್ತೆ, ಇಲ್ಲಾಂದರೆ ಗಂಟು ಗಂಟು ಹಾಗೆ ಉಳಿದಿರುತ್ತೆ. ಇದನ್ನು ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಬೆರಳುಗಳಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಹಿಟ್ಟು ನಾದ ಹಾಗೆ ನಾದಬಾರ್ದು, ಇದನ್ನು ನಿಧಾನಕ್ಕೆ ಸಾಫ್ಟಾಗಿ ಅದನ್ನು ಪ್ರೆಸ್ ಮಾಡದೆ ಕ್ಲೀನಾಗಿ ಕಲಿಸ್ತಾ ಹೋಗ್ತೀನಿ ನಾನು. ನೋಡಿ, ಬೆರಳುಗಳಿಂದನೇ ನೋಡಿ, ಸ್ವಲ್ಪ ಅದ್ಮಿದ್ರೆ ಪರವಾಗಿಲ್ಲ. ಈಗ ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ಇದನ್ನ ಗಾಳಿಗೆ ಆರೋದಕ್ಕೆ ಬಿಡಬಾರ್ದು, ಅದಕ್ಕೆ ನಾನು ಒಂದು ಒದ್ದೆ ಬಟ್ಟೆಯಲ್ಲಿ ಇದನ್ನ ಕ್ಲೋಸ್ ಮಾಡಿ ಇಟ್ಕೋತೀನಿ. ಒಂದು ತರ್ಟಿ ಮಿನಿಟ್ಸ್ ಹಾಗೆ ಬಿಡ್ತೀನಿ. ನಾನೀಗ ಶುಗರ್ ಸಿರಪ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ ಗುಲಾಬ್ ಜಾಮೂನ್ ಮಿಕ್ಸ್ಗೆ ಎರಡು ಬೌಲ್ ಸಕ್ಕರೆ ಮತ್ತು ಎರಡು ಬೌಲ್ ವಾಟರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸಕ್ಕರೆ ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಸಕ್ಕರೆ ನೀರೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಕೇಸರಿ ದಳಗಳನ್ನ ಸೇರಿಸ್ಕೊಳ್ತೀನಿ. ಇದನ್ನ ಕಲರ್ ಕೊಡುತ್ತೆ, ಸೊ ಅದಕ್ಕೆ ನಾನು ಇದನ್ನ ಹಾಕೊಂಡಿದ್ದೀನಿ. ಕೇಸರಿ ಆದ್ಮೇಲೆ ನಾನು ಸ್ವಲ್ಪ ಏಲಕ್ಕಿ ಹಾಕೋತೀನಿ. ಪ್ರಾಪರ್ ಕಲರು ಮತ್ತೆ ಥಿಕ್ನೆಸ್ ಬರೋವರೆಗೂ ನಾನು ಇದನ್ನ ಬಾಯ್ಲ್ ಮಾಡ್ಕೊಳ್ತೀನಿ. ಇದು ಸರಿಯಾಗಿ ಬಾಯ್ಲ್ ಆಗಿದೆಯಾ ಇಲ್ಲ ಅಂತ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಒಳ್ಳೆ ಥಿಕ್ನೆಸ್ ಬಂದಿದೆ ನೋಡಿ, ತುಂಬಾ ಲಿಕ್ವಿಡ್ ಆಗು ಇಲ್ಲ, ಗಟ್ಟಿಯಾಗೂ ಇಲ್ಲ, ಪ್ರಾಪರ್ ಕನ್ಸಿಸ್ಟೆನ್ಸಿ ನಾನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಈಗ ಒದ್ದೆ ಬಟ್ಟೆಯಿಂದ ಮುಚ್ಚಿಟ್ಟಿರುವಂಥ ಗುಲಾಬ್ ಜಾಮೂನ್ ಮಿಕ್ಸ್ನ ಸ್ವಲ್ಪನೇ ನಾದ್ಕೊಳ್ತೀನಿ. ತುಂಬಾ ಗಟ್ಟಿಗೆ ನಾದ್ಕೋಬಾರ್ದು, ಮೆತ್ತಗೆ ಹಾಗೆ ಸಾಫ್ಟಾಗಿ ನಾದ್ಕೋತೀನಿ. ನಂತರ ನಾನು ಇದನ್ನ ಸ್ವಲ್ಪ ಸ್ವಲ್ಪ, ಅಂದ್ರೆ ತುಂಬಾ ಜಾಸ್ತಿ ತಗೋಬಾರ್ದು, ಜಾಸ್ತಿ ತಗೊಂಡ್ರೆ ಇವಾಗ ಎಷ್ಟು ತಗೊಂತೀವೋ ಅದು ಡಬಲ್ ಸೈಜ್ ಬರುತ್ತೆ. ಸೊ ಅದಕ್ಕೆ ನಾನು ನಾನು ಮೀಡಿಯಂ ಸೈಜ್ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕ್ರ್ಯಾಕ್ಸ್ ಇಲ್ದಿರ ನಾವು ಪ್ರಾಪರ್ ಆಗಿ ಗುಂಡುಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಹಾಗೆ ಮಾಡ್ಕೊಳ್ಬೇಕಾಗತ್ತೆ. ಕ್ರ್ಯಾಕ್ ಇಲ್ಲದೆ ಈ ತರ ಸಾಫ್ಟ್ಗೆ ಗುಂಡ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಎಣ್ಣೆಲಿ ಹಾಕಿದ ತಕ್ಷಣ ಅದು ಒಡೆದೋಗುತ್ತೆ. ನೋಡಿ, ಈಗ ಎಲ್ಲ ಉಂಡೆಗಳು ರೆಡಿ ಆಗಿದೆ. ನಾನು ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಈಗ ಒಂದ್ ಕಡಾಯಿಗೆ ಎಣ್ಣೆ ಹಾಕೊಳ್ತೀನಿ. ನೀವು ಗುಲಾಬ್ ಜಾಮೂನ್ ಮುಳುಗುವಷ್ಟು ಎಣ್ಣೆ ಹಾಕೋಬೇಕಾಗತ್ತೆ. ನಂತರ ಅಲ್ಲಿ ಬಬಲ್ಸ್ ಬರೋ ಬರುತ್ತಲ್ಲ, ಅಂದ್ರೆ ಪ್ರಾಪರ್ ಆಗಿ ಎಣ್ಣೆ ಕಾದಿದೆ ಅಂತ ಅರ್ಥ. ನಾವು ಎಣ್ಣೆನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹಾಕೊಳ್ಬೇಕಾಗತ್ತೆ. ತುಂಬಾ ಎಣ್ಣೆ ಕಾದಿಲ್ಲ ಅಂದ್ರೂ ಚೆನ್ನಾಗ್ ಬರಲ್ಲ. ಲೋ ಫ್ಲೇಮ್ ಅಲ್ಲಿ ಏನಕ್ಕೆ ಇಟ್ಕೋಬೇಕಪ್ಪ ಅಂದ್ರೆ, ಎಣ್ಣೆ ಗುಲಾಬ್ ಜಾಮೂನ್ ಮಿಕ್ಸ್ ಹಾಕಿರ್ತೀವಲ್ಲ ಗುಂಡೆಗಳನ್ನ, ಅದೇನಾಗುತ್ತೆ ಕೆಲವೊಂದು ಬ ಬೆಂದಿರುತ್ತೆ, ಕೆಲವೊಂದು ಒಳಗಡೆ ಗಂಟು ಹಾಗೆ ಇರುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಸರಿಯಾಗಿ ಬೆಂದಿರುತ್ತೆ. ಅದಕ್ಕೆ ನಾನು ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಬ್ರೌನ್ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ನಂತರ ನಾನು ಇದನ್ನ ಶುಗರ್ ಸಿರಪ್ಗೆ ಹಾಕೊಳ್ತೀನಿ.
ಈಗ ಉಂಡೆಗಳೆಲ್ಲ ಬಿಸಿಯಾಗಿದೆ. ಶುಗರ್ ಸಿರಪ್ಪು ಮೀಡಿಯಮ್ ಹೀಟಲ್ಲಿದೆ. ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಶುಗರ್ ಸಿರಪ್ಪು ತುಂಬ ಹೀಟ್ ಆಗಿದ್ದು ಗುಲಾಬ್ ಜಾಮೂನ್ ತುಂಬ ಹೀಟ್ ಆಗಿದ್ರೆ ಏನಾಗ್ಬಿಡುತ್ತೆ, ತುಂಬ ಸಾಫ್ಟ್ ಬಂದ್ಬಿಡುತ್ತೆ. ಎರಡು ತಣ್ಣಗಿದ್ರೆ ಏನಾಗುತ್ತೆ ಅಂದ್ರೆ ಉಂಡೆಗಳು ಪಾಕನ ಹೀರ್ಕೊಳ್ಳೋದಿಲ್ಲ. ಅದಕ್ಕೆ ಎರ-, ಒಂದಾದ್ರೂ ಬೆಚ್ಚಗಿರ್ಬೇಕು. ಎಲ್ಲ ಉಂಡೆಗಳನ್ನ ನಾನು ಶುಗರ್ ಸಿರಪಲ್ಲಿ ಹಾಕಿ ಟೂ ಅವರ್ಸ್ ಬಿಟ್ಟಿದ್ದೆ. ನೋಡಿ, ಈಗ ಗುಲಾಬ್ ಜಾಮೂನು ರೆಡಿ ಆಗಿದೆ. ನೀವು ಕೂಡ ಇದನ್ನ ಮನೆಯಲ್ಲಿ ಟ್ರೈ ಮಾಡ್ಬೋದು. ನಿಮ್ಗೆ ನಾನ್ ಮಾಡಿರುವಂಥ ಗುಲಾಬ್ ಜಾಮೂನ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.